ಓಂ ಶಕ್ತಿ, ಓಂ ಶಕ್ತಿ, ಆದಿಶಕ್ತಿ, ಪರಾಶಕ್ತಿ. ಓಂ ಶಕ್ತಿ, ಓಂ ಶಕ್ತಿ.
ಜೈ ಓಂ ಶಕ್ತಿ. ಭೀಮನಗರದಲ್ಲಿದ್ದೇವೆ. ಸೊ ಭೀಮ ಜೀವನ್ ಭೀಮನಗರದಲ್ಲಿ ಸೊ ಎರಡನೇ ಮೇಲ್ಮರುವತ್ತೂರ್ ಎಂದೇ ಕರೆಯಲ್ಪಟ್ಟ ಶ್ರೀ ಆದಿಶಕ್ತಿ ಪರಾಶಕ್ತಿ ಅಮ್ಮನವರ ದೇವಸ್ಥಾನದಲ್ಲಿ ಎಂದಿನಂತೆ ಪ್ರತಿ ವರ್ಷನೂ ಸಹ ನಲವತ್ತೆರಡು ವರ್ಷಗಳಿಂದ ಹಲವಾರು ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಘಟನೆಗಳಿಗೆ ಈ ಒಂದು ದೇವಸ್ಥಾನ ಸಾಕ್ಷಿಯಾಗ್ತಾ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಹಲವಾರು ಗುರು ಹಿರಿಯರು, ಗುರುಮಾನ್ಯರೆಲ್ಲ ಬರ್ತಾರೆ, ಮತ್ತೆ ಹಲವಾರು ಚಿತ್ರ ನಟ ನಟಿಯರು, ಮತ್ತೆ ಹಲವಾರು ಪ್ರಸಿದ್ಧಿ ಹೊಂದಿರುವಂತ ರಾಜಕೀಯದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವಂತ ಹಲವಾರು ನಾಯಕರುಗಳೆಲ್ಲ ಅಮ್ಮನವರ ಕೃಪೆಗೆ ಪಾತ್ರರಾದ್ರು. ಅದೇ ತರಾನೇ ಇವತ್ತು ಹಸಿ ಕರ್ಗ, ಹೂವಿನ ಕರ್ಗ ಎಲ್ಲ ಯಶಸ್ವಿಯಾಗಿ ನಡೀತಾ ಇದೆ. ನಮ್ಮೊಟ್ಟಿಗೆ ದೇವಸ್ಥಾನದ ಹಲವಾರು ಮಹನೀಯರನ್ನ ನಾವು ನೋಡ್ಬೋದು. ಸೊ ದೇವರಿಗೆ ಒಂದು ಒಳ್ಳೆ ಅಭಿಷೇಕ ಮತ್ತೆ ಹೂವಿನ ಅಲಂಕಾರ, ಬೇರೆ ಬೇರೆ ತರ ಪ್ರತಿಯೊಂದು ದಿವಸಾನು ಒಂದೊಂದ್ ತರ ಒಂದು ಆ, ಅಲಂಕಾರಗಳು ಕೈಗೊಳ್ಳುತ್ತೆ. ಸೊ ವಿಶೇಷವಾಗಿ ಸ್ಥಳೀಯವಾಗಿ ಹಲವಾರು ಜನಪ್ರತಿನಿಧಿಗಳಾಗಿರ್ಬೋದು, ಸ್ಥಳೀಯವಾಗಿ ಹಲವಾರು ಭಕ್ತ ವೃಂದ ಹೊಂದಿರುವಂತ ಶ್ರೀ ಆದಿಪರಾಶಕ್ತಿ ಅಮ್ಮನವರ ನಲವತ್ತೆರಡನೇ ವರ್ಷದ ವಾರ್ಷಿಕೋತ್ಸವ, ಹೂ ಹಸಿ ಕರ್ಗ ಎಪ್ಪತ್ತೆರಡು. ಯಾಕಂದ್ರೆ ಎಪ್ಪತ್ತೆರಡು ಅಡಿ ರಥೋತ್ಸವ ಎಲ್ಲೂ ಇಲ್ಲ. ಮತ್ತೆ ಎಂಟು ಸಾವಿರ ಲೀಟರ್ ಹಾಲ್ ಅಭಿಷೇಕ ನಡೆದಿದೆ ಅಮ್ಮನವ್ರಿಗೆ. ಸುಮಾರು ಮೂವತ್ತೈದು ವಸಂತಗಳಿಂದ ಸತತವಾಗಿ ಸಾಮೂಹಿಕ ವಿವಾಹ ಯಶಸ್ವಿಯಾಗಿ ನಡೀತಾ ಇದೆ. ಇದರ ಕಾರಣಕರ್ತರು, ಕಾರಣೀಭೂತರಾಗಿರುವಂತ ನಾರಾಯಣ್ ಗುರುಗಳು ಸುಮಾರು ವರ್ಷದಿಂದ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಆಲ್ಮೋಸ್ಟ್ ದೇವಸ್ಥಾನಕ್ಕೆ, ದೇವಸ್ಥಾನದ ಏಳಿಗೆಗೆ ಮತ್ತೆ ಭಕ್ತರಿಗೆ, ಭಕ್ತ ವೃಂದಕ್ಕೆ ತನ್ನದೇ ಆದ ಒಂದು ಒಂದು ಕೊಡುಗೆ ನೀಡುವ ಮುಖಾಂತರ ಈ ಒಂದು ದೇವಸ್ಥಾನದ ದೇವಸ್ಥಾನದ ಶ್ರಮಕ್ಕೆ ಹಗಲಿರುಳಂತೆ ಶ್ರಮ ಪಟ್ಟಿ ಅವ್ರದೇ ಆದೊಂದು ಸೇವೆ ಇದೆ. ಸುಮಾರು ವರ್ಷ ಕರಗ ಹೊತ್ತಿ ಅವರು ಒಂದು ಅಮ್ಮನವರ ಕೃಪೆಗೆ ಪಾತ್ರರಾಗಿದ್ದಾರೆ. ಅದೇ ತರನೇ ಸ್ವಲ್ಪ ವರ್ಷದಿಂದ ಅವರ ಮಗ ಅವರು ಪಾರಂಪರಿಕವಾಗಿ ಆ ಒಂದು ಕರಗ ಮಹೋತ್ಸವ ಧಾರ್ಮಿಕ ಒಂದು ಆ, ವಿಧಿವಿಧಾನಗಳ ಮುಖಾಂತರ ಒಂದು ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ನಡೆಸ್ತಾ ಇದ್ದಾರೆ. ನಮ್ಮೊಟ್ಟಿಗೆ ನಾರಾಯಣ್ ಗುರುಗಳಿದ್ದಾರೆ. ಸ್ವಾಮಿ ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸ್ವಾಮಿ ಹೇಳಿ ಸ್ವಾಮಿ. ಸೊ ಮೊದಲನೇದಾಗಿ ನಿಮ್ಗೆ ವಾರ್ಷಿಕೋತ್ಸವ ಶುಭಾಶಯಗಳು ಮತ್ತೆ ಆದಿಪರಾಶಕ್ತಿ ವಂಶ.
ಓಂ ಶಕ್ತಿ. ಆದಿಪರಾಶಕ್ತಿ ದೇವಸ್ಥಾನದಲ್ಲಿ ನಲವತ್ತೆರಡನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ನಾಲ್ಕನೇ ದಿನ ವಿಜೃಂಭಣೆಯಾಗಿ ಕರಗ ಹೋಗಿದೆ ಆಚೆ ಕಡೆ, ಇವಾಗ ಬರ್ತದೆ ಒಂದು ಅರ್ಧ ಗಂಟೆ ಒಳಗಡೆ ಹಸೆ ಹೂವಿನ ಕರಗ, ಅಮ್ಮನವರ ಕರಗ ಬರ್ತಾ ಇದೆ. ಮೂವತ್ತಾರು ವರ್ಷದಿಂದ ನಾವು ಅಮ್ಮನ ದೇ ಸೇವೆ ಮಾಡಿ ಕರಗ ಎತ್ತಿದ್ರಿ. ಈಗ ಮೂರು ವರ್ಷದಿಂದ ನಮ್ಮ ಮಗ ಗಜೇಂದ್ರ ಅನ್ನೋರು ಅಮ್ಮನವರ ಕರಗ ಎತ್ಕೊಂಡಿದ್ದಾರೆ. ಅವ್ರಿಗೆ ತಾಯಿ ಒಳ್ಳೇದ್ ಮಾಡ್ಲಿ. ಈ ನಲವತ್ತೆರಡನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ನಾಲ್ಕನೇ ದಿನ ಈ ಕರಗ ಅನ್ನೋದೇನಂತ ಹೇಳಿದ್ರೆ ವಿಶೇಷ ಕೆಂಪೇಗೌಡರು ಸ್ಟಾರ್ಟ್ ಮಾಡಿದಂತ ಒಂದು ವಿಶೇಷ ಇದು. ಧರ್ಮರಾಯ ದೇವಸ್ಥಾನದಲ್ಲಿ ಸ್ಟಾರ್ಟ್ ಮಾಡಿದಂತ ಕರಗ ಇದು. ಈ ಕರಗ ಬಂದು ಏನ್ ವಿಶೇಷ ಅಂತ ಹೇಳಿದ್ರೆ ದೇವ್ರನ್ನ ಮರುರೂಪ. ದೇವ್ರನ್ನ ನಾವು ನೋಡಕ್ಕಾಗಲ್ಲ. ನಾವ್ ಎಷ್ಟೇ ಪೂಜೆ ಪುನಸ್ಕಾರಗಳು, ಹಣ್ಣು ಕಾಯಿ, ಅಭಿಷೇಕ ಅಲಂಕಾರಗಳು ಏನ್ ಮಾಡಿದ್ರೇನು ದೇವ್ರನ್ನ ಬಂದು ನೋಡಕ್ ಕಷ್ಟ. ಆದ್ರೆ ದೇವ್ರನ್ನ ಒಂದು ಮರುರೂಪನೇ ಈ ಒಂದು ಕರಗ. ಆ ಕರಗನ ನೋಡಿದಾಗ ಏನಾಗ್ತದೆ, ಯಾವುದೋ ಒಂದು ದೇವ್ರು ನೋಡಪ್ಪ ನಮ್ಮ ಕಣ್ಣು ಮುಂದ್ಗಡೆ ಇದೆ ಅನ್ನುವಂಥ ಭಾವನೆ ನಮ್ಮ ಮನಸ್ಸಿಗೆ ಬರುತ್ತೆ. ಆದ ಕಾರಣ ಈ ಕರಗನ ನೋಡೋದ್ರಿಂದ ತುಂಬಾ ಒಳ್ಳೇದು. ಆ ಕರಗದಲ್ಲಿ ಮಡ್ಲಲ್ಲಿ ನಿಂಬೆಹಣ್ಣು ಇಟ್ಕೊಂಡಿರ್ತಾರೆ. ಆ ನಿಂಬೆಹಣ್ಣ ಎಲ್ಲಾರ್ಗು ಒಂದೊಂದು ಕೊಡ್ತಾರೆ ಇವಾಗ ಬಂದ್ಮೇಲೆ. ಆ ನಿಂಬೆಹಣ್ಣು ಈಸ್ಕೊಂಡೋಗಿ ಒಂದ್ ಅರ್ಶಿನದ ಬಟ್ಟೆ, ಕೆಂಪು ಬಟ್ಟೆನಲ್ಲಿ ನೀವು ಕಟ್ಟಿ ನಿಮ್ ಮನೇಲಿ ಮಡಗಿ, ಇಡೀ ಒಂದು ವರ್ಷ ಫುಲ್ಲು ನಿಮ್ ಮನೇಲಿ ಯಾವುದೇ ಒಂದು ದಿಷ್ಟಿಗಳಾಗೋದಿಲ್ಲ, ಕಣ್ದಿಷ್ಟಿ ಆಗೋದಿಲ್ಲ, ಯಾವುದೇ ಮಾಟ ಮಂತ್ರಗಳು ಬೆಣ್ಣೆ ಶೂನ್ಯ ಏನಿದೇನು ಆಚೆ ಬಂದ್ಬಿಡುತ್ತೆ. ಮತ್ತೆ ಆರೋಗ್ಯದಲ್ಲಿ ಸಮಸ್ಯೆಗಳಾದರೆ ತೀರುತ್ತೆ. ಮತ್ತೆ ನಿಮ್ಮ ಕಷ್ಟ ನಷ್ಟಗಳು ಏನಾನ ಇದ್ರೇನೋ ಅದು ತೀರುವಂತ ಶಕ್ತಿ ಇರುತ್ತೆ. ಆ ನಿಂಬೆಹಣ್ಣಿಗೆ ಅಷ್ಟು ಶಕ್ತಿ ಉಂಟು. ಯಾಕೆಂದ್ರೆ ದೇವರು ನಮ್ ಜೊತೆಯಲ್ಲಿದ್ದಾರೆ, ದೇವ್ರು ನಮ್ ಕೈ ಕೊಡ್ತಾ ಇದ್ದಾನೆ ಅನ್ನುವಂಥ ಭಾವನೆ ಯಾರಿಗಿರುತ್ತೋ ಅವ್ರಿಗೆ ಒಳ್ಳೇದಾಗುತ್ತೆ. ಏನೋ ಈಸ್ಕೊಂಡೆ ಏನೋ ಓದೆ ಅಂತ ಹೇಳಿದ್ರೆ ಅದಾಗಲ್ಲ.
ದೇವ್ರು ನನ್ನ ದೇವ್ರು ನನ್ನ ದೇವ್ರ ಕೈಯಿಂದ ನನಗೆ ಒಂದು ನಿಂಬೆಹಣ್ಣು ಸಿಕ್ಕಿದೆ, ಒಂದು ವಸ್ತು ಸಿಕ್ಕಿದೆ. ಅದನ್ನು ಎಷ್ಟು ನಾವು ಜಾಗ್ರತೆ ಮಾಡ್ಕೊಂಡ್ರೆ ಅಷ್ಟು ಜಾಗ್ರತೆಗೆ ಅದು ನಿಮ್ ಜೊತೆನಲ್ಲಿ ಇರುತ್ತೆ, ನಿಮ್ಗೆ ಸೇವೆ ಮಾಡುತ್ತೆ. ಇದು ನಾಲ್ಕನೇ ದಿನ. ತಿರ್ಗಾ ಈ ಒಟ್ಟು ಈ ಒ- ಈ ಒಂಬತ್ತು ದಿನ ಕಾರ್ಯಕ್ರಮ ಇದೆ. ದಿನನಿತ್ಯ ಅನ್ನದಾನ ಇರುತ್ತೆ. ಅದೇ ರೀತಿ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಹಾಲಭಿಷೇಕ. ಇಡೀ ಇಂಡಿಯಾದಲ್ಲಿ ನೀವು ಹಾಲಭಿಷೇಕಗಳನ್ನ ಅಭಿಷೇಕ ಮಾಡೋದು ನೋಡಿದೀರ, ಆದ್ರೆ ಆದಿಪರಾಶಕ್ತಿ ದೇವಸ್ಥಾನದಲ್ಲಿ ನಡೆಯುವಂತ ಹಾಲಭಿಷೇಕ ನೀವೆಲ್ಲಿ ನೋಡಿರಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಹೆಣ್ಣು ಮಕ್ಕಳೇ ಗರ್ಭದ ಗುಡಿ ಒಳಗಡೆ ಹೋಗಿ ಅವರೇ ಅವ್ರ ಕೈಯಿಂದ ಹಾಲಭಿಷೇಕ ಮಾಡುವಂಥದ್ದು ದೇವಸ್ಥಾನ ಆದಿಪರಾಶಕ್ತಿ ದೇವಸ್ಥಾನ. ಜಾತಿ, ಮತ, ಭೇದ, ಕುಲ ಏನು ಇಲ್ಲ ಈ ಅಮ್ಮನಿಗೆ. ಯಾರು ಬೇಕಾದ್ರೂ, ಚಿಕ್ಕೋರು, ದೊಡ್ಡವರು, ವಯಸ್ಸಾದವರು, ವೃದ್ಧರು, ಯಾರು ಬೇಕಾದ್ರೂ ಹೋಗಿ ಇಲ್ಲಿ ನಾವು ಹಾಲು ನಾವೇ ತಗೊಂಡ್ಬಂದ್ ಮಡಗ್ತೀರಿ. ಆ ನಂದಿನಿ ಹಾಲು ಅದನ್ನ ಕೊಡ್ತಾರೆ. ಅದನ್ನ ತಗೊಂಡೋಗಿ ಒಳಗಡೆ ಗರ್ಭದ ಗುಡಿ ಒಳಗಡೆ ಹೋಗಿ ನೀವೇ ನಿಮ್ಮ ಕೈಯಿಂದ ಅಮ್ಮನವರಿಗೆ ಹಾಲು ಅಭಿಷೇಕ ಮಾಡ್ಬೋದು. ಅಭಿಷೇಕ ಮಾಡುವಂತ ನಾವು ಐನೂರು ತಗ ಕೊಡ್ತೀರಿ, ಅವ್ರು ಮಾಡ್ತಾರೆ, ನಾವು ನೋಡ್ತೀರಿ. ಆದ್ರೆ ನೀವು ಇದಿಲ್ಲಿ ಈ- ಈ- ಈ ಜಾಗದಲ್ಲಿ ಆ ತರ ಇಲ್ಲ. ನೀವೇ ಗರ್ಭದ ಗುಡಿ ಒಳಗಡೆ ಹೋಗಿ ನಿಮ್ಮ ಕೈಯಿಂದ ಹಾಲು ಅಭಿಷೇಕ ಮಾಡೋದು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ಈ ಹಾಲು ಅಭಿಷೇಕ ಇರುತ್ತೆ. ಎಲ್ಲಾರು ಬನ್ನಿ, ಈ ಮಾಧ್ಯಮದಲ್ಲಿ ನೋಡಿದಂತೆ ಎಲ್ಲಾರು ಬಂದು ಅಮ್ಮನವರ ಹಾಲು ಅಭಿಷೇಕದಲ್ಲಿ ಪಾಲ್ಗೊಳ್ಳಿ. ಇನ್ನೊಂದು ಮುಖ್ಯವಾದ ಅಂತ ಹೇಳಿದ್ರೆ ಆ ಕರಗ ಇದು ರಥೋತ್ಸವ. ಬೆಂಗಳೂರು ನಗರದೊಳಗಡೆ ಅರವತ್ತ್ ಮೂರು ಅಡಿ ಎತ್ತರದ ರಥೋತ್ಸವ ನೀವೆಲ್ಲನ ನೋಡಿರೋಕ್ ಸಾಧ್ಯನೇ ಇಲ್ಲ. ಆದ್ರೆ ನಾವು ಪ್ರತಿ ವರ್ಷ ಮೂವತ್ತೇಳು ವರ್ಷಗಳಿಂದ ಈ ರಥೋತ್ಸವ ಮಾಡ್ತೀವಿ. ಮೂವತ್ತೇಳು ವರ್ಷಗಳ ಕಾಲ ಈ ರಥೋತ್ಸವನ ನಾವು ಮಾಡ್ತೀವಿ. ದಯವಿಟ್ಟು ತಾವುಗಳೆಲ್ಲ ಈ ರಥೋತ್ಸವ ಬಂದು ನೋಡಿ. ಮೇಳ ತಾಳುಗಳು ಕೇರಳ ಇಂದ ಬರುತ್ತೆ, ತಮಿಳ್ನಾಡಿಂದ ಬರುತ್ತೆ, ಆಂಧ್ರ ಇಂದ ಬರುತ್ತೆ, ನಮ್ಮ ಕರ್ನಾಟಕದ ಜಾನಪದಗಳು ಅದು ಇದು ಎಲ್ಲ ಬರ್ತದೆ, ನಾದಸ್ವರಗಳು ಬರ್ತದೆ. ಇದನ್ನ ನೋಡ್ಬೇಕು ಅನ್ನೋದಿದ್ರೆ ಖಂಡಿತ ಹದಿನೇಳನೇ ತಾರೀಕು ಬೆಳಗ್ಗೆ ಒಂಬತ್ತು ಹತ್ತು ಗಂಟೆಗೆಲ್ಲ ಸ್ಟಾರ್ಟ್ ಆಗುತ್ತೆ. ಶನಿವಾರ ನೈಟೇನೆ ಒಂದು ಕಾರ್ಯಕ್ರಮ ಕೊಡ್ತಾ ಇದ್ದೀರಿ ಕೇರಳದವ್ರು. ಯಾಕಂದ್ರೆ ಆ ಲೈಟ್ ನಲ್ಲಿ ನೋಡುವಾಗ ತುಂಬಾ ವಿಜೃಂಭಣೆ ಆಗಿರ್ತದೆ ಆ ಕೇರಳದ್ದು. ಅದಕ್ಕೋಸ್ಕರ ಶನಿವಾರ ನೈಟೇನೆ ನಾವೇನ್ ಮಾಡ್ತಾ ಇದೀವಿ, ಒಂದು ಏ- ಒಂದು ಒಂದ್ ಎರಡು ಅವರ್ ಅದನ್ನ ರೆಡಿ ಮಾಡಿಸ್ತಾ ಇದೀವಿ. ಬನ್ನಿ, ಈ ಎಲ್ಲಾ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಸಾಮೂಹಿಕ ವಿವಾಹ ಇದೆ, ಆಮೇಲೆ ಶಿರಡಿ ಸಾಯಿಬಾಬಾ ಹೋಮ ಇದೆ, ಆದಿಪರಾಶಕ್ತಿ ಹೋಮ ಇದೆ, ಸಾಮೂಹಿಕ ವಿವಾಹ ಇದೆ. ಇಷ್ಟುನು ಒಂಬತ್ತು ದಿನದಲ್ಲಿ ಒಂಬತ್ತು ದಿನ ಒಂದೊಂದು ಕಾರ್ಯಕ್ರಮಗಳನ್ನ ನಾವು ನಡೆಸ್ತಾ ಇದ್ರಿ. ತಾವುಗಳೆಲ್ಲ ಬನ್ನಿ, ಈ ಮಾಧ್ಯಮದಲ್ಲಿ ನೋಡಿದಂತ ಎಲ್ಲಾರು ಬಂದು ಆ ತಾಯಿ ಆಶೀರ್ವಾದ ಪಡೀರಿ. ದೇವ್ರಿಲ್ದೆ ಮನುಷ್ಯ ಇಲ್ಲ. ಎತ್ತ ತಾಯಿ ತಂದೆಗೆ ಯಾರು ಒಳ್ಳೇದು ಮಾಡ್ತಾರೋ, ದೇವ್ರ ತವ ಯಾರು ಶರಣರಾಗ್ತಾರೋ ಅವರಿಗೆ ಕಷ್ಟ ಬರಲ್ಲ, ನಷ್ಟ ಬರಲ್ಲ, ಅವ್ರ ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಸಿಗುತ್ತೆ.
ಅನ್ನಂ ಪರಬ್ರಹ್ಮಂ ಅಂತ ಹೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ದೇವಸ್ಥಾನ ತುಂಬಾ ಒಂದು ಶಕ್ತಿ ಪೀಠ ಅಂತಾನೆ ಹೇಳ್ಬೋದು. ನೀವು ಏನೇ ಒಂದು ಅನ್ಕೊಂಡಿದ್ರು ಸಹ ಅಮ್ಮನವ್ರು ನೆರವೇರಿಸ್ತಾರೆ. ಆತರ ಹಲವಾರು ಭಕ್ತ ಭಕ್ತಾದಿಗಳು ಸುಮಾರು ವರ್ಷದಿಂದ ಬಂದು ಇಲ್ಲಿ ಒಂದು ಅಮ್ಮನವರ ಸೇವೆಯಲ್ಲಿದ್ದಾರೆ. ಇಲ್ಲಿ ಕೆಲವರು ನೋಡ್ಬೋದು. ಸ್ವಾಮಿ, ಏನ್ ಹೇಳ್ತೀರಾ?
ಓಂ ಶಕ್ತಿ. ನಾವು ಇಲ್ಲೇ ಮನೆ. ನಾನು ಇಪ್ಪತ್ತೆಂಟು ವರ್ಷದಿಂದ ಅದಕ್ಕೆ ಮುಂಚೆಯಿಂದ ಮಾಡ್ತಾ ಇದ್ದೀನಿ. ಇದು ನಮ್ಮ ತಾಯಿ ಮನೆ.
ಇದು ನಮ್ ತಾಯಿ ಮನೆ. ನಾವು ತಾಯಿ ಇಲ್ಲ ಅಂತ ನಮ್ಮ ಅಮ್ಮ ಅಪ್ಪ ಇಬ್ರು ತೀರೋಗ್ಬಿಟ್ರು, ಮುಂದೆನೆ ಮನೆ ಇರೋದು. ಆದ್ರೆ ಯಾವಾಗ ಬಂದ್ರು ನಮ್ ತಾಯಿ ಮನೆಗೆ ಬರೋ ತರ ಒಂದು ಫೀಲ್, ನಮ್ಮ ಅಮ್ಮ ಇದ್ದಾಳೆ. ಇನ್ನೊಂದು ಏನಂದ್ರೆ ಎಷ್ಟು ಕಷ್ಟ ಬಂದ್ರು ಇಲ್ಲಿ ಬಂದ್ರೆ ಒಂಥರ ಸಮಾಧಾನ. ಸುಮಾರು ಜನಗಳು ಬರೀ ಮಕ್ಕಳೇ ಎಳೆಯೋದು, ಮಕ್ಕಳೇ ಎಳ್ಕೊಂಡು ಹೋಗೋದು. ನಮ್ಗಂತೂ ಇಲ್ಲಿ ಬಂದು ನಮ್ಮೂರ್ ಮಕ್ಕಳು ಎಲ್ಲಾರ್ಗೂ ಮದುವೆ ಆಗಿ ಎಲ್ಲ ಚೆನ್ನಾಗಿದ್ದಾರೆ. ಈ ಓಂ ಶಕ್ತಿ ಅಮ್ಮ ದೇವಸ್ಥಾನಕ್ಕೆ ಬಂದ್ಮೇಲೆ ನನಗೆ ಈ ಅಮ್ಮ ಟ್ರಾನ್ಸ್ಫರ್ ಕೊಟ್ಟು ಹೊಸೂರ್ಗ್ ಹೋಗಿದ್ದೀನಿ. ಹೊಸೂರ್ಗ್ ಹೋದ್ರುನು ಸರಿ, ಅಲ್ಲಿಂದ ನಾನು ಇಲ್ಲಿ ಬಂದ್ಬಿಡ್ತೀನಿ. ಅಲ್ಲಿ ಒಂದ್ ದೇವಸ್ಥಾನ ಈ ಅಮ್ಮನೇ ಕೊಟ್ಟಿರೋದು, ನಮ್ಮ ಓಂ ಶಕ್ತಿ ಅಮ್ಮನೇ. ಅದೇ ತಾಯಿ ಮನೆ ಅಲ್ವಾ, ಇರೋವರೆಗೂ ತಾಯಿ ಮನೆಯನ್ನ ಮರೆಯಕ್ಕಾಗುತ್ತಾ? ನಾವು ಹೇಳ್ತೀವಿ, ಅಮ್ಮ ಎಲ್ಲ ಬನ್ನಿ, ಎಲ್ ಎಷ್ಟು ಕಷ್ಟ ಇದ್ರೂನು ಅಮಾವಾಸ್ಯೆ ಪೌರ್ಣಮಿಗೆ ಅನ್ನದಾನ ಅಂದ್ರೆ ನಮ್ ದೇವಸ್ಥಾನ ಅನ್ನದಾನ ಬೇರೆ ಎಲ್ಲೂ ಸಿಗಲ್ಲ. ನಾನು ಹೊಸೂರಿಂದ ಬರುವಾಗ ಊಟ ಮಾಡಲ್ಲ, ಅಲ್ಲಿ ಪೂಜೆ ಮಾಡ್ಕೊಂಡ್ ಮಾಡ್ಬಿಟ್ಟು ಇಲ್ಲಿ ಬಂದೇ ಊಟ ಮಾಡೋದು. ಯಾಕಂದ್ರೆ ಈ ತರ ಊಟನೂ ಸಿಗಲ್ಲ, ಈ ತರ ನೆಮ್ಮದಿನೂ ಸಿಗಲ್ಲ. ಆಚೆನೆ ನಿಂತೋಗ್ಬಿಡುತ್ತೆ, ಬಾಗಿಲ್ಕ ಆಚೆನೆ ಚಪ್ಲಿ ಹೆಂಗ್ ಬಿಡ್ತೀವ ಹಂಗೆ ಎಲ್ಲ ಬಿಟ್ಬಿಟ್ಟು ದೇವಸ್ಥಾನಕ್ ಬಂದ್ಮೇಲೆ ಒಂದ್ ನೆಮ್ಮದಿ ಇರ್ಬೇಕು. ಅಪ್ಪ ನಮ್ ಕಷ್ಟಮೆಲ್ಲ ಆ ಅಮ್ಮನ್ ಪಾದಕ್ಕೆ ಸೇರ್ಸ್ಬಿಟ್ಟಿದೀವಿ, ಇನ್ಮೇಲೆ ಅವಳು ನೋಡ್ಕೊಳ್ತಾಳೆ, ನಮ್ದೇನಿಲ್ಲ ನಮ್ದು ಏನಿಲ್ಲ, ಅವಳು ನೋಡ್ಕೊಳ್ತಾಳೆ ಅಂತ ನಾವು ನೆಮ್ಮದಿಯಿಂದ ಹೋಗ್ತಾ ಇದ್ದೀವಿ. ತುಂಬಾ ಸಂತೋಷ.
ನಾನು ಇಲ್ಲಿ ಮೂವತ್ತ್ ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಅಮ್ಮನ ಸೇವೆ ಮಾಡ್ತಾ ಇದ್ದೀನಿ. ಪ್ರತಿ ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಇಲ್ಲಿ ಬಂದು ಹೋಮ ನಡೆಸ್ತಾ ಇರೋದು ಎಲ್ಲ ನಮ್ ನಾವೆಲ್ಲ ಒಂದು ಅಕ್ಕ ತಂಗಿ ತರ ಒಟ್ಟಿಗೆ ಸೇರಿ ಎಲ್ಲ ಸೇವೆನೂ ಮಾಡ್ತಾ ಇದೀರಿ. ಅಂದ್ರೆ ನಮ್ಗೆ ಬಂದು ತಾಯಿ ಮನೆ ಇದು. ಬೇರೆಯವ್ರಿಗೆ ಹೆಂಗೋ ನಮ್ಗೆಲ್ಲ ತಾಯಿ, ನಾವೆಲ್ಲ ತಾಯಿ ಇಲ್ಲ, ತಾಯಿ ತಂದೆ ಇಲ್ಲ, ಆದ್ರೆ ಆ ಅಮ್ಮನೇ ನಮ್ಗೆ ತಾಯಿ ತಂದೆ.
ದೇವರ ಆರಾಧನೆ.
ಈಗ ಸಿಕ್ಸ್ ಇಯರ್ಸ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀನಿ. ಹುಷಾರ್ ತಪ್ಪೋಯ್ತು. ಆವಾಗ ಅಮ್ಮ ಬಂದು ನನಗೆ ಆರೋಗ್ಯ ಕೊಟ್ಟು ಆರೋಗ್ಯ ಕೊಟ್ಟು ಸರಿ ಮಾಡಿಸಿ.
Very nice. Wind wind up wind up.
ಆದ್ರೆ ಅಪ್ಪ ಒಂದ್ ನಿಮಿಷ, ಇಲ್ಲಿ ಇಲ್ಲಿ ಬಂದ್ಮೇಲೆ ಎಷ್ಟು ಕಾಯಿಲೆ ಇದ್ರೂನು, ಯಾಕಂದ್ರೆ ನಾನೇ ಎಕ್ಸಾಂಪಲ್, ನನಗೆ ಯೂಟ್ರಸ್ ಅಲ್ಲಿ ಕ್ಯಾನ್ಸರ್ ಇತ್ತು, ಕ್ಯಾನ್ಸರ್ ಇತ್ತು.
ಹಾ ಬನ್ನಿ.
ಆವಾಗ ನಮ್ಮ ಅಕ್ಕ ಇದಾರಲ್ವಾ, ಅವ್ರು ತೀರ್ ಹೋಗ್ಬಿಟ್ರು. ಅವ್ರು ತೀರಕ್ ಮುಂಚೆ ಏನ್ ಮಾಡಿದ್ರು, ಒಂದ್ ಆ ಟೂ ತೌಸಂಡ್ ಲೆವೆನ್ ಅಲ್ಲಿ ನಾನ್ ಬಂದು, ಅಕ್ಕ ನಾನ್ ಬರಲ್ಲ ಅಕ್ಕ ದೇವಸ್ಥಾನಕ್ಕೆ ಅಂದೆ. ಏ ನೀನ್ ಯಾಕೆ ಹಿಂಗ್ ಹೇಳ್ತಾ ಇದೀಯ ಅಂತ ಹೇಳಿ ಅಖಂಡ ಇಡ್ತಾರೆ ನವರಾತ್ರಿಗೆ. ಅದನ್ನು ಹೋಗಿ ನನ್ ತೋರ್ಸ್ಬಿಟ್ಟು ನೀನ್ ತಿರ್ಗಾ ಬಂದು ಇಲ್ಲಿ ಕೆಲ್ಸ ಮಾಡ್ತೀಯ. ನನಗೆ ಇವಾಗ ಏನಿಲ್ಲ ಆರೋಗ್ಯದ, ಹೊಸೂರಿಂದ ಬ್ಯಾಂಗ್ಳೂರ್, ಬ್ಯಾಂಗ್ಳೂರಿಂದ ಹೊಸೂರು ಓಡಾಡ್ತಾ ಇದ್ದೀನಿ. ಎಲ್ಲಾ ಜನ ಕೇಳ್ತಾರೆ ನನ್ನ, ನಿನ್ಗೆ ಎಲ್ಲಿ ಬರುತ್ತೆ ಈ ಶಕ್ತಿ ಅಂತ. ಊಟ ಕೂಡ ಮಾಡಲ್ಲ, ನೀರ್ ಕೂಡ ಕುಡಿಯಲ್ಲ ನಾನು, ಎಲ್ಲಿಂದ ಇಷ್ಟೊಂದ್ ಶಕ್ತಿ? ನಾನಿಲ್ಲಪ್ಪ. ಅವಳ ಕೈ ಹಿಡ್ಕೊಂಡು ಎಳ್ಕೊಂಡ್ ಬರ್ತಾಳೆ, ತಿರ್ಗಾ ಎಳ್ಕೊಂಡ್ ಬಸ್ಸಲ್ಲಿ ಕರ್ಕೊಂಡ್ ಹೋಗಿ ಅಲ್ಲಿ ಬಿಡ್ತಾಳೆ. ಅದು ಮಾತ್ರ. ಆದ್ರೆ ನಾನು ಏನ್ ಹೇಳೋದಂದ್ರೆ ನಂಬಿಕೆ ಇರ್ಬೇಕು, ನಂಬಿಕೆನೆ ದೇವ್ರು.
ನಂಬಿಕೆನೇ ದೇವರು.
ಅಮ್ಮ ನನಗೆ ನೀನೇ ಎಲ್ಲ. ಬೈಬೋದು ಆ ಯಮ್ಮನ್ನ, ತಾಯಿ ಅಲ್ವಾ, ಬೈಬೋದು, ಕೇಳ್ಬೋದು, ಅಳೆಬೋದು, ನಗ್ಬೋದು, ಎಲ್ಲ ಅಮ್ಮನ ಹತ್ರ. ಅದು ಮಾತ್ರ ಎಲ್ಲಾರು ತಿಳ್ಕೊಂಡು ಯಾರಿಗೆ ಏನೇ ಕಷ್ಟ ಬಂದ್ರುನು ನಮ್ ದೇವಸ್ಥಾನಕ್ ಬಂದ್ರೆ ಇದು ನಿಜವಾದ ಸತ್ಯವಾದ ಮಾತಪ್ಪ. ಇಲ್ಲಿ ಅಮ್ಮ ಕೂತ್ಕೊಂಡು ಅದೆಲ್ಲ ಕೇಳ್ತಾ ಇದ್ದಾಳೆ, ಅವಳು ಕೇಳ್ತಾ ಇದ್ದಾಳೆ. ಅವಳು ಏನ್ ಕಿವಿ ಇಲ್ಲ ಏನಿಲ್ಲ ಅಂತಿಲ್ಲ, ಅವಳಿಗೆಲ್ಲ ಗೊತ್ತು ಯಾರ್ಯಾರು ಎಂತವರು ಅಂತ. ಒಳಗಡೆ ಬರುವಾಗ್ಲೇನೆ ಆ ಅಮ್ಮನಿಗೆ ಗೊತ್ತು. ಇನ್ನೊಂದೇನಂದ್ರೆ ನಮ್ ಗುರುಜಿ, ನೀವ್ ಮಾಡಬಾರ್ದು ಅಮ್ಮ, ಬನ್ನಿ ಅಮ್ಮ, ಅಣ್ಣ ನನ್ ಕೆಲ್ಸ ಇದೆ, ನಿನ್ ಕೆಲ್ಸ ಫಸ್ಟ್, ನೀನ್ ಅಮ್ಮನ್ ಕೆಲ್ಸ ಮಾಡು, ಅವಳು ನಿನ್ ಕೆಲ್ಸ ಮಾಡಿ ಕೊಡ್ತಾಳೆ ಅಂತ ನಮ್ಗೆ ಅವ್ರು ತುಂಬಾ ಸಪೋರ್ಟ್ ಮಾಡ್ತಾರೆ, ತುಂಬಾ ನಂಬಿಕೆ ಕೊಡ್ತಾರಪ್ಪ. ಓಂ ಶಕ್ತಿಯಪ್ಪ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಸ್ವಲ್ಪ ಜೋರಾಗಿ ಮಾತಾಡಿ ಬಾ. ಹಾ, ರೆಡಿ.
ಓಂ ಶಕ್ತಿ. ನಾವು ಗುಲ್ಬರ್ಗ ಡಿಸ್ಟಿಕ್ ಇಂದ ಬಂದಿರೋದು. ನಾನು ಬಂದು ಮೂವತ್ತೆರಡು ವರ್ಷ ಆಯ್ತು ಇಲ್ಲಿ. ಇಲ್ಲಿ ಬಂದು ನಾನು ಮಲ್ಲೇಶ್ ಪಾಳ್ಯದಲ್ಲಿ ಫಸ್ಟ್ ಇದ್ದಿದ್ದು. ಮಲ್ಲೇಶ್ ಪಾಳ್ಯದಿಂದ ನನ್ಗೆ ತುಂಬಾ ಕಷ್ಟ, ಯಜಮಾನ್ರಿಗೆ ತುಂಬಾ ಹುಷಾರಿರ್ಲಿಲ್ಲ, ತುಂಬಾ ಕಷ್ಟದಲ್ಲಿದ್ದೆ. ಆವಾಗ ಯಾರೋ ಪಕ್ಕದ ಮನೆ ಒಂದು ಅಮ್ಮ ಏನಂದ್ರು, ಅಮ್ಮನಿಗೆ ಹೋಗೋಣ ಬಾ ನೀನು, ನೋಡು ನಿನ್ ಕಷ್ಟ ಹೆಂಗ್ ಪರಿಹಾರ ಆಗುತ್ತೆ ಅಂದ್ರು. ಅವರೇ ಒಂದು ಸೀರೆ, ಲಂಗ, ಜಾಕೆಟ್ ಕೊಟ್ಟು ಹನ್ನೊಂದು ದಿನ ರಥ ಮಾಡಿ ನಾನು ಓಂ ಶಕ್ತಿಗೆ ಹೋಗಿ ಬಂದ ಮೇಲೆ ಆ ತಾಯಿ ವರ್ಣನ ನಾನು ಎಷ್ಟು ಮಾಡಿದ್ರು ಸಾಲದು ಪ್ರಪಂಚದಲ್ಲಿ. ನಾನು ಗುಲ್ಬರ್ಗ ಡಿಸ್ಟಿಕ್ದವಳು, ಆದ್ರೂನು ಇವತ್ತು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಈ ಜಗತ್ತಿನ ಆಳೋ ತಾಯಿ ನಮ್ಮನ್ನು ಆಳ್ತಾಳೆ, ನಮ್ಮನ್ನು ದಯ ತೋರಿಸ್ತಾಳೆ, ನಮ್ಮನ್ನು ಕಾಪಾಡ್ತಾಳೆ. ಯಾವತ್ತಿದ್ರು ನಿಂಬಲ್ಲಿ ನೂರು ರೂಪಾಯಿ ಇರ್ಲಿ, ಒಂದ್ ರೂಪಾಯಿ ಇರ್ಲಿ, ಆ ಒಂದ್ ರೂಪಾಯಿನ ತಂದು ತಾಯಿ ನನ್ನ ಹತ್ರ ಇಷ್ಟೇ ಇದೆ, ನಾನು ದುಡಿಯೋದು ಇಷ್ಟೇನೆ, ನನ್ನ ಕಷ್ಟ ಇಷ್ಟೇ ಇದೆ, ಈ ಸಾವಿರಾರು ಕಷ್ಟ ಹೊತ್ಕೊಂಡು ನಿನ್ ಗುಡಿಗೆ ಬಂದಿದ್ದೀನಿ, ನನ್ನ ಕಷ್ಟನ ಪರಿಹಾರ ಮಾಡು ತಾಯಿ ಅಂತ ಆ ತಾಯಿಗೆ ಉಂಡಿಗೆ ಹಾಕಿ ನಾವು ಪಾದಕ್ಕೆ ಬೇಡ್ಕೊಂಡ್ರೆ ನಮ್ ಕಷ್ಟ ಒಂದು ವಾರ ಬರೋಷ್ಟೊತ್ತಿಗೆ ನಂದು ದೈವಾದ ಕಷ್ಟ. ನಂದು ಹೊಲ ಹೋಗಿತ್ತು, ಆಮೇಲೆ ಯಜಮಾನ್ರಿಗೆ ಹುಷಾರಿರ್ಲಿಲ್ಲ, ಎಷ್ಟೋ ಕಷ್ಟದಲ್ಲಿ ಎಲ್ಲಾನು ಉಳಿಸಿಕೊಟ್ಟು ಇವತ್ತು ನಮ್ಮನ್ನ ಈ ಸ್ಥಿತಿಗೆ ನಿಂದ್ರಿಸಿ ಇವತ್ತೊಂದು ಗೌರ್ಮೆಂಟ್ ಜಾಬ್ ಅಲ್ಲಿ ನನ್ನ ಒಂದು ಸ್ಥಿರವಾಗಿ ನಿಲ್ಲಿಸ್ತಿದ್ದಾಳಂದ್ರೆ ಆ ತಾಯಿಗೆ ನೂರಾ ಒಂದು ಪಾದಕ್ಕೆ ನಮಸ್ಕಾರಗಳು.
Very nice, very nice.
Om Shakti, Om Shakti, Om Shakti.
Om Shakti. So ಇದಾಗಿತ್ತು ಇಲ್ಲಿನ ಸ್ಥಳೀಯವಾಗಿ ಸುಮಾರು ಮೂವತ್ತು ವಸಂತದಿಂದ ಅಮ್ಮನವರ ಆರಾಧನೆ ಮಾಡ್ಕೊಂಡ್ ಬಂದು ಮತ್ತೆ ಆ ಒಂದು ಶಕ್ತಿನ ಆಲ್ಮೋಸ್ಟ್ ಅವರು ಹೇಳೋ ಒಂದು ಮಾತಿನಲ್ಲೇ ಗೊತ್ತಾಗತ್ತೆ. ಸೊ ಎಲ್ಲ ಇವಾಗ ಆಧುನಿಕ ಒಂದು ಟೆಕ್ನಾಲಜಿಯಲ್ಲಿ ಯಾರು ದೇವ್ರನ್ನ ನಂಬ್ತಾರೆ, ಹಾಲಾಭಿಷೇಕ ಎಲ್ಲ ಇದೆಲ್ಲ ಏನಕ್ಕೆ ಬಡವರು ಕೊಡಿ, ಈ ತರ ಎಲ್ಲ ಮೈಂಡ್ ಸೆಟ್ಸ್, ವಿಧ ವಿಧವಾದ ಮೈಂಡ್ ಸೆಟ್ಸ್ ಇದೆ. ಬಟ್ ಆದ್ರೂ ಸಹ ಎಲ್ಲಿನೂ ಈ ಒಂದು ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಘಟನೆಗಳಿಗೆ ವಾಸಿ ಆಗದಿಲ್ಲಿರುವಂತ ಕಾಯಿಲೆಗಳೆಲ್ಲ ವಾಸಿಯಾಗಿರುವಂತ ಒಂದು ನಿದರ್ಶನಗಳು ನಮ್ಮ ಕಣ್ಮುಂದೆ ಇದೆ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಎಂಟು ಸಾವಿರ ಲೀಟರ್ ಅಷ್ಟು ಹಾಲಿನ ಅಭಿಷೇಕ ಯಾರೇ ಬಂದ್ರು ಅಮ್ಮನವ್ರಿಗೆ ಅವ್ರ ಕೈಯಿಂದ ಮಾಡಿ, ಮತ್ತೆ ಆ ಒಂದು ಸೇವೆಯಲ್ಲಿ ಒಂದು ಶಕ್ತಿ, ಯಾವ ಯಾವುದೇ ಒಂದು ದೇವಸ್ಥಾನನ ಒಂದು ಮಾಡಿದಾಗ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಅಂತ ಮಾಡ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ಇರುತ್ತೆ. ಬಟ್ ಈ ಒಂದು ಟೆಕ್ನಾಲಜಿ ಮತ್ತೆ ಈ ಒಂದು ಆಧುನಿಕ ಯುಗದಲ್ಲಿ ಕೆಲವರಿಗೆ ಅದು ತಿಳಿದಿರಲ್ಲ. ಈಗ ಲೇಟೆಸ್ಟ್ ಆಗಿ ಟ್ರೆಂಡಿಂಗ್ ಆಗಿರುವಂತ ಕೆಲವೊಂದು ಹಲವಾರು ಟೆಕ್ನಿಕ್ಸ್ ಇದೆ, ಲೈಕ್ ಚಕ್ರಾಸನ, ಮೆಡಿಟೇಷನ್, ಮತ್ತೊಂದು ಮತ್ತೊಂದು ಅಂತ. ಅದೆಲ್ಲದಕ್ಕೂ ಅಧಿದೇವತೆಗಳಂತ ನಾವೇನ್ ಹೇಳ್ತೀವೋ ಅದೆಲ್ಲದಕ್ಕೂ ಮೂಲ ದೇವತೆಗಳು ಈ ತರ ಒಂದು ಒಂದು ದೇವಸ್ಥಾನಗಳು ಮತ್ತೆ ಈ ತರ ಒಂದು ಶಕ್ತಿ ಪೀಠಗಳಂತಾನೆ ಹೇಳ್ಬೋದು. ಸೊ ಈ ಒಂದು ಶಕ್ತಿ ಪೀಠದಲ್ಲಿ ಈ ಒಂದು ಸಂಚಿಕೆ ಯಾರ್ಯಾರು ನೋಡಿದಿರೋ ತಪ್ಪದೆ ಈ ಒಂದು ದೇವಸ್ಥಾನಕ್ಕೆ ಬಂದು ಭೇಟಿ ನೀಡಿ. ನಿಮ್ಮ ಒಂದು ಏನೇ ಒಂದು ಸಂಕಲ್ಪ ಇದ್ರೂ ನೆರವೇರುತ್ತೆ. ಅದಕ್ಕೆ ಜೀವಂತ ಸಾಕ್ಷಿಯಾಗಿ ಇವರೆಲ್ಲರೂ ಹೇಳಿದ್ದಾರೆ. ಸುಮಾರು ಭಕ್ತವೃಂದ, ಸುಮಾರು ಸಾವಿರಾರು ಲಕ್ಷಾಂತರ ಭಕ್ತವೃಂದ ಅಮ್ಮನವರ ಆರಾಧನೆ ಮಾಡ್ತಿದ್ದಾರೆ. ಸೊ ನಾವು ನಮ್ಮ ಸಂಸ್ಥೆ ವತಿಯಿಂದ ಸುಮಾರು ಐದು ವಸಂತದಿಂದ ಬರ್ತಾ ಇದೀವಿ. ಸೊ ತುಂಬಾ ಒಂದು ದೊಡ್ಡ ಮಟ್ಟದ ಒಂದು ಪಾಸಿಟಿವ್ ವೈಬ್ರೇಷನ್ಸ್, ಪಾಸಿಟಿವ್ ಎನರ್ಜಿ ಇರುವಂತ ಒಂದು ಶಕ್ತಿ ಪೀಠ. ಸೊ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳಿ.
ನಮಸ್ಕಾರ, ನನ್ನ ಹೆಸರು ಸುಭಾಷಿಣಿ. ಟೋಟಲ್ ಸಿಕ್ಸ್ಟೀನ್ ಇಯರ್ಸ್ ಆಯ್ತು ನಾನು ಮ್ಯಾರೇಜ್ ಮಾಡ್ಕೊಂಡು ಇಲ್ಲಿ ಬಂದಿದ್ದು. ಅವಾಗ್ನಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಅದರಿಂದ ಯಾವುದೇ ಒಂದು ಕೋರಿಕೆ ಬೇಡ ಇದು ಇದ್ರೇನು, ಹರಕೆ ಹೊತ್ತಿದ್ರೇನು ಅಮ್ಮ ನಮ್ಗೆ ಪೂರೈಸ್ತಾರೆ. ಅದರಿಂದ ಏನು ನಮ್ಗೆ ಇದು ಇಲ್ಲ, ತುಂಬಾ ನಂಬಿಕೆಯಿಂದ ಬರ್ಬೋದು ದೇವಸ್ಥಾನಕ್ಕೆ.
ಎಲ್ಲ ನಮ್ಗೆ ಮಾಡ್ತಾರೆ, ಮಾಡಲ್ಲ ಅಂತ ಇಲ್ಲ. ನಾವು ನಂಬಿಕೆ ಇಟ್ಕೊಂಡು ನಮ್ ತ ಅದೇ ನಮ್ ತಾಯಿ ಮನೆ ತರ ಬಂದು ನಾವು ಬೇಡ್ಕೊಂಡು ಹೋಗ್ಬೇಕು. ಎಷ್ಟೇ ನಾವು ಇದ್ ಅಮ್ಮ ಕೊಟ್ರೇನು ಅಮ್ಮನ್ನ ಮರಿಬಾರ್ದು ನಾವು. ಆ ತರ ನಾವ್ ಮನ್ಸಾರೆ ಬೇಡ್ಕೊಂಡ್ರೆ ನಮ್ಮಮ್ಮ ನಮ್ಗೆಲ್ಲ ಮಾಡ್ತಾರೆ. ನಾವು ಭೀಮಾ ಜಿಗ ಜೀವನ್ ಭೀಮಾನಗರ ಪಕ್ಕನೇ ನಮ್ಮ ಮನೆ. ಅದರಿಂದ ಏನೇ ಬೇಡಿದ್ರೇನು ನಮ್ ತಾಯಿ ನಮ್ ಪಕ್ಕ ಇದ್ದಾರೆ. ಅಮಾವಾಸ್ಯೆ, ಪೌರ್ಣಮಿ ಯಾವ ವಿಶೇಷ ಪೂಜೆಗಳಿದೆ. ಅದ್ರಲ್ಲಿ ಅನ್ನದಾನಗಳು ಇದೆ. ಅನ್ನದಾನ ತಪ್ಪದೇ ಇದೆ, ಬಂದು ನಾವು ಇದು ಮಾಡ್ಬೇಕು. ಹೆಣ್ಮಕ್ಳಿಗಂತೂ ವಿಶೇಷ ಪೂಜೆ ನಡೆಯುತ್ತೆ ಇಲ್ಲಿ. ನಮ್ಗೆ ಏನೇನ್ ಕೋರಿಕೆ ಇದೆ, ಏನೇನ್ ಪ್ರಾಬ್ಲಮ್ ಇದೆ, ಎಲ್ಲ ನಾವು ಬೇಡಿದ್ರೇನು ಎಲ್ಲ ನಮ್ಗ್ ಸಿಗತ್ತೆ. ನಾವು ಅನ್ಕೊಂಡ್ ಅನ್ಕೊಂಡ ತರ ನಡ್ಕೊಂಡು ಹೋಗ್ಬೋದು, ಜೀವನ ಸಾಧಿಸ್ಬೋದು.
ನನ್ನ ನನ್ನ ಹೆಸರು ಪುಷ್ಪಾವತಿ ಅಂತ. ನಮ್ಮ ತಾತ ಹೆಸರು ದೇವರಾಜ್ ಮತ್ತೆ ನಮ್ಮ ಅಜ್ಜಿ ಹೆಸರು ಸರೋಜಾ ಅಂತ. ನಾನು ಇಲ್ಲಿ ಟಾಪರ್ ಆಗ್ಬೇಕು, ನಾನು ಚೆನ್ನಾಗಿ ಓದ್ಬೇಕು ಅಂತ ಓಂ ಶಕ್ತಿಗೆ ಅವ್ರಿಗೆ ಬಂದ್ಬಿಟ್ಟು ನಾನು ಬೇಡ್ಕೊಂಡಿದೀನಿ. ಅದು ನಂಗೆ ನೆರವೇರಿದೆ. ನಂಗೆ ಸ್ಪೋರ್ಟ್ಸ್ ಅಲ್ಲೂ ಈಗ ಇದ್ದೀನಿ, ಎಲ್ಲಾದ್ರಲ್ಲೂ ಇದ್ದೀನಿ ನಾನು. So I should thank her a lot. ನಮ್ಮ ಅಪ್ಪ ಹೆಸರು ವೆಂಕಟೇಶ್ ಅಂತ, ಅವ್ರು ಬೆಸ್ಕಾಮ್ ಅಲ್ಲಿ ಇದ್ದಾರೆ. ಸೊ ಏ- ಏನ್ ಅನ್ಕೋತೀವಿದೀನೋ ಅದು ದೇವಸ್ಥಾನ ಮಾಡ್ಕೊಡ್ತಾರೆ.
ಏನ್ ಅನುಕೂಲ ಬೇಕೋ ದೇವಸ್ಥಾನಕ್ಕೆ.
ನಾ ನಾವೇನ್ ಪೂಜೆ ಮಾಡ್ತೀವೋ ಅದು ನಮ್ಗೆ ನೆರವೇರತ್ತೆ. ಸೊ ಎಲ್ಲರೂ ವಿಸಿಟ್ ಮಾಡಿ ಬಂದು. ಇಲ್ಲಿ ಬಂದ್ಬಿಟ್ಟು ಗರ್ಭಗುಡಿ ಒಳಗಡೆ ಹಾಲಿನ ಅಭಿಷೇಕ ನಾನ್ ನನ್ ಕೈಯಾರೆ ಮಾಡ್ದೆ. ನನ್ ಕೈಯಾರೆ ಮಾಡಿ ನನ್ಗೆ ಎಲ್ಲ ನಾನ್ ಕೇಳಿದ್ದು ನೆರವೇರಿದೆ. ಸೊ ನೀವು ಬಂದ್ ಕೈ ನಿಮ್ ಕೈಯಾರೆ ಗರ್ಭಗುಡಿ ಒಳಗಡೆ ಬಂದ್ ಮಾಡಿ. ಈ ತರ ಯಾವ ದೇವಸ್ಥಾನದಲ್ಲೂ ಬಿಡಲ್ಲ, ಹೆಣ್ಮಕ್ಳಿಗೆ ಯಾವ ದೇವಸ್ಥಾನಲ್ಲೂ ಬಿಡಲ್ಲ. ಸೊ ನೀವು ಬಂದ್ ಮಾಡಿ.